ದಿನ ಈ ಪ್ರೆಸ್ ಮೀಟ್ ಕಾರ್ಯಕ್ರಮಕ್ಕೆ ನಮ್ಮ ಪರಿಸರ ಮಾಲಿನ್ಯ ಮಂಡಳಿಯ ಅಧ್ಯಕ್ಷರಾದಂಥ ಶ್ರೀ ಎಂ ನರೇಂದ್ರಸ್ವಾಮಿ ಸಾಹೇಬರು ಇಲ್ಲಿ ಆಗಮಿಸಿದ್ದಾರೆ. ಎಲ್ಲರಿಗೂ ಸ್ವಾಗತವನ್ನು ಕೋರ್ತಾ, ಅವ್ರಿಗೂ ಸ್ವಾಗತವನ್ನು ಕೋರ್ತಾ, ಈ ಪ್ರೆಸ್ ಇದು ನಾವು ಜೂನ್ 5ರಂದು ವಿಶ್ವ ಪರಿಸರ ದಿನಾಚರಣೆಯನ್ನ ಪ್ಯಾಲೇಸ್ ಗ್ರೌಂಡ್ ಅಲ್ಲಿ ಮಾಡ್ತಾ ಇದ್ದೀವಿ. ಅದರ ಬಗ್ಗೆ ಈ ಪ್ರೆಸ್ ಕಾರ್ಯಕ್ರಮವನ್ನು ಆಯೋಜನೆಗೊಳ್ಳಲಾಗಿದೆ. ಸಾಹೇಬರು ಈ ಪ್ರೆಸ್ ಮೀಟ್ ಅನ್ನು ನಡೆಸಿಕೊಂಡು.
ಮಾಧ್ಯಮದ ಎಲ್ಲ ಗೆಳೆಯರಿಗೆ ಅತ್ಯಂತ ಹೃದಯಪೂರ್ವಕವಾಗಿ ಸ್ವಾಗತವನ್ನು ಬಯಸ್ತಾ, ನಾನು ಈ ಮಂಡಳಿಯ ಅಧ್ಯಕ್ಷನಾದ ನಂತರ ಪ್ರಥಮ ಸುದ್ದಿಗೋಷ್ಠಿಯನ್ನು ಮಾಡ್ತಾ ಇದ್ದೀನಿ. ಇವತ್ತು ನಮಗೆ ಇವತ್ತು ಕ್ಯಾಬಿನೆಟ್ ಬೀಳುತ್ತೆ ಅನ್ನೋದು ನಮ್ಗೆ ಗೊತ್ತಾಗಲಿಲ್ಲ. ನಾನು ಸ್ವಲ್ಪ ಅದನ್ನು ಮೊದಲೇ ಹತ್ಕೊಂಡಿದ್ರೆ ಇನ್ನೊಂದು ದಿನ ಕರಿಬೋದಿತ್ತು. ಅಬ್ವಿಯಸ್ಲಿ ಕೆಲವು ಸ್ನೇಹಿತರು ಅಲ್ಲಿರೋದ್ರಿಂದ ಅವ್ರಿಗೂ ಸೇರಿದಂತೆ ಎಲ್ಲ ಮಾಧ್ಯಮದ ಗೆಳೆಯರಿಗೆ ನಾನು ಈ ಅಧಿಕಾರ ಸ್ವೀಕರಿಸಿದ ನಂತರ ನಿಮ್ಮೆಲ್ಲರ ಸಹಕಾರವನ್ನು ಬಯಸ್ತೇನೆ. ಈಗ ಸುಮಾರು ಒಂದು 3.5 ತಿಂಗಳು ಕಳೀತಾ ಬಂತು ನಾನು ಅಧಿಕಾರ ಸ್ವೀಕರಿಸಿ. ಈ ಸಂದರ್ಭದಲ್ಲಿ ಪ್ರತಿ ವರ್ಷದಂತೆ ಸಹಜವಾಗಿ ಜೂನ್ 5ನೇ ತಾರೀಕು ಮಂಡಳಿ ವತಿಯಿಂದ ಸರ್ಕಾರದ ಸಹಯೋಗದೊಂದಿಗೆ ವಿಶ್ವ ಪರಿಸರ ದಿನಾಚರಣೆ, ವರ್ಲ್ಡ್ ಎನ್ವೈರನ್ಮೆಂಟಲ್ ಡೇ ಆಚರಣೆಯನ್ನು ನಾವು ನಡೆಸ್ತಾ ಇದ್ದೇವೆ. ಆ ಸಂದರ್ಭದಲ್ಲಿ ನಾವೊಂದು ಹೊಸತನವನ್ನು ರೂಢಿಸಬೇಕು ಅನ್ನೋದಕ್ಕೋಸ್ಕರ ಕೆಲವೊಂದು ಪ್ರಯತ್ನ ಮಾಡ್ತಾ ಇದ್ದೇವೆ. ಒಂದು ಜಾಥಾ ಜೊತೆಯಲ್ಲಿ ಕಾರ್ಯಕ್ರಮ ಪ್ರಾರಂಭಗೊಂಡು ವೇದಿಕೆ ಕಾರ್ಯಕ್ರಮ ಮತ್ತು ಅಲ್ಲಿ ವೇದಿಕೆಯ ಮುಂಭಾಗದಲ್ಲಿ ಪರಿಸರ ಸ್ನೇಹಿ ವಸ್ತು ಪ್ರದರ್ಶನವನ್ನು ಏರ್ಪಡಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ. ಜಾಥಾವನ್ನು ಬೆಂಗಳೂರು ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ಉಪಮುಖ್ಯಮಂತ್ರಿಗಳು ಆದಂಥ ಸನ್ಮಾನ್ಯ DK Shivakumar ಅವರು ಹಾಗೂ ನಮ್ಮ ಇಲಾಖಾ ಸಚಿವರಾದಂಥ ನಮ್ಮ ಖಂಡ್ರೆ ಅವರು, ಈಶ್ವರ್ ಖಂಡ್ರೆ ಅವರು, ನಾವು ಮತ್ತು ಇತರ ಈ ಬೆಂಗಳೂರು ನಗರದ ಸಚಿವರುಗಳು ಹಾಗೂ ಶಾಸಕರುಗಳು, ವಿಧಾನ ಪರಿಷತ್ ಸದಸ್ಯರು, ಸಂಸದರು ಎಲ್ಲರನ್ನೂ ಮುಕ್ತವಾಗಿ ಆಹ್ವಾನ ಮಾಡ್ತಾ ಇದ್ದೀವಿ. ತದನಂತರ ವೇದಿಕೆ ಕಾರ್ಯಕ್ರಮಕ್ಕೂ ಕೂಡ ನಮ್ಮ ರಾಜ್ಯದ ಪ್ರತಿನಿಧಿಸ್ತಕ್ಕಂಥ ಕೇಂದ್ರ ಸಚಿವರುಗಳು ಮತ್ತು ನಮ್ಮ ಸಂಸದರು, ಶಾಸಕರು ಎಲ್ಲರೂ ಮುಖ್ಯಮಂತ್ರಿಗಳ ಉದ್ಘಾಟನೆಯೊಂದಿಗೆ ಆ ಕಾರ್ಯಕ್ರಮಕ್ಕೆ ಆಹ್ವಾನವನ್ನು ನೀಡ್ತಾರೆ. ಸಹಜವಾಗಿ ಮಂಡಳಿ ವತಿಯಿಂದ ಪ್ರಾಸ್ತಾವಿಕ ಮಾತುಗಳನ್ನು ಆಡಿ ಇಲಾಖೆ ಜವಾಬ್ದಾರಿಯನ್ನು ನಮ್ಮ ಸಚಿವರು ವಿವರಣೆ ನೀಡಿ ಈ ಕಾರ್ಯಕ್ರಮವನ್ನು ನಾವು ಪ್ಲಾಸ್ಟಿಕ್ ಮುಕ್ತ ರಾಜ್ಯ ಮಾಡುವಂಥ ಘೋಷಣೆಯೊಂದಿಗೆ ಮಾಡ್ತಾ ಇರ್ತಕ್ಕಂಥದ್ದು ಈ ವರ್ಷದ ಕಾರ್ಯಕ್ರಮ. ಅದಕ್ಕೆ ನಾವು ಏನೇನು ಕ್ರಮಗಳನ್ನ ಕೈಗೊಳ್ಳಬೇಕು ಮತ್ತು ಸಾರ್ವಜನಿಕ ಸಹಭಾಗಿತ್ವದಿಂದ ಮಾತ್ರ ಇದು ಸಾಧ್ಯ. ಯಾವುದೇ ಕಾನೂನು ಜನಪರವಾಗಿ ಅಥವಾ ಜನರಿಗೋಸ್ಕರ ಅನ್ನುವಂಥದ್ದನ್ನು ಸಾರ್ವಜನಿಕ ಅರಿವು ಮೂಡಿಸ್ತೇನೆ ಜಾರಿ ಕೊಟ್ಟರೆ ಅದರಿಂದ ಯಾವುದೇ ಸಾಧನೆ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅನ್ನೋ ಅರಿವು ನಮಗೂ ಇದೆ. ಇಡೀ ಪ್ರಪಂಚದಲ್ಲಿ ಇವತ್ತು ಪ್ಲಾಸ್ಟಿಕ್ ವಿಚಾರವಾಗಿ ಚರ್ಚೆ ನಡೀತಾ ಇದ್ದು ಅದನ್ನು ನಿಷೇಧ ಮಾಡಿರ್ತಕ್ಕಂಥ ರಾಷ್ಟ್ರಗಳನ್ನು ನೋಡಿದ್ದೇವೆ. ರೀಸೈಕ್ಲಿಂಗ್ ಹೇಗೆ ಮಾಡಿ ಅದನ್ನು ಹೊಸ ರೂಪ ಕೊಟ್ಟಿದ್ದಾರೆ. ನಮ್ಮಲ್ಲೂ ಆ ರೀಸೈಕ್ಲಿಂಗ್ ವ್ಯವಸ್ಥೆಗೆ ನಮ್ಮ ಜನರು ಕೂಡ ಜವಾಬ್ದಾರಿ ಹೇಗಿರಬೇಕು ಅನ್ನೋದನ್ನ ಅರಿವು ಮೂಡಿಸ್ತಕ್ಕಂಥದ್ದು ಕೂಡ ಆ ಕಾರ್ಯಕ್ರಮದಲ್ಲಿ ಕೆಲವೊಂದು ಶಾರ್ಟ್ ವಿಡಿಯೋಸ್ ಅರಿವು ಮೂಡಿಸ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೀವಿ. ಇವತ್ತು ವಿದ್ಯುತ್ ಚಾಲಿತ ವಾಹನಗಳನ್ನು ಬಳಕೆ ಮಾಡೋದ್ರಿಂದ ಪರಿಸರಕ್ಕೆ ಸ್ನೇಹಿಯಾಗಿ ವಾಹನಗಳು ಇರುತ್ತವೆ. ಅದಕ್ಕೋಸ್ಕರ ಅದನ್ನು ಪ್ರಮೋಟ್ ಮಾಡಬೇಕು ಅನ್ನೋಂಥ ದೃಷ್ಟಿನಲ್ಲಿ ಇವತ್ತು EV vehicles ಎಲ್ಲ ಕಡೆನೂ ಬಂದಿದೆ. ಹೊಸದಾಗಿ ಈಗ ರೈತನಿಗೂ ಕೂಡ ಟ್ರ್ಯಾಕ್ಟರ್ ಕೂಡ ಎಲೆಕ್ಟ್ರಿಕ್ ಚಾರ್ಜ್ ಆದಮೇಲೆ ಆ ಟ್ರ್ಯಾಕ್ಟರ್ ಕೂಡ ವಿದ್ಯುತ್ ಚಾಲಿತವಾದಂಥದ್ದು ಬಂದಿದೆ. ಅದನ್ನು ಕೂಡ ಪ್ರದರ್ಶನಕ್ಕೆ ಇಡುವಂಥ ಒಂದು ಕೆಲಸವನ್ನು ನಾವು ಮಾಡ್ತೇವೆ. ಮತ್ತು ಒಬ್ಬರು ಹೊಸದಾಗಿ ನಮ್ಮ ಕರ್ನಾಟಕದವರೇ ಒಂದು ಪ್ಲಾಸ್ಟಿಕ್ ಬಾಟ್ಲ್ಗಳನ್ನ ಬೀದಿ ಬೀದಿಲಿ ಎಸೆಯೋದ್ರ ಬದಲು ಆಕರ್ಷಣೆ ಮಾಡಿ ಜನರು ಆ ಒಂದು ಬಾಕ್ಸ್ ಹತ್ರ ಹೋಗಿ ಆ ಬಾಕ್ಸ್ ಒಳಗೆ ಹಾಕಿದ್ರೆ, ಒಂದು ಬಾಟ್ಲ್ ಹಾಕಿದ್ರೆ ಒಂದು ಕಾಯಿನ್ ಬರೋ ರೀತಿಯಲ್ಲಿ ಒಂದು ಹೊಸ ಒಂದು ಆವಿಷ್ಕಾರ ಕಂಡುಹಿಡಿದಿದ್ದಾರೆ. ಅದನ್ನು ನಾವು ಅವ್ರಿಗೂ ಕೂಡ ಪ್ರೋತ್ಸಾಹ ನೀಡೋದ್ರ ನಿಟ್ಟಿನಲ್ಲಿ ಆ ಒಂದು ಪ್ರದರ್ಶನ ಸಂದರ್ಭದಲ್ಲಿ ನೀವು ಅದನ್ನು ಇನ್ಸ್ಟಾಲ್ ಮಾಡಿ, ಸರ್ಕಾರ ಅದನ್ನು ಒಪ್ಪಿದ್ದಾದರೆ ಎಲ್ಲ ಸ್ಥಳೀಯ ಸಂಸ್ಥೆಗಳಿಗೆ ಅಲ್ಲಲ್ಲಿ ಎಲ್ಲಿ ಜನದಟ್ಟಣೆ ಇರ್ತದೆ ಮತ್ತು ಜನ ಸಂಚಾರ ಇರ್ತದೆ ಅಲ್ಲೆಲ್ಲ ಈ ಥರ ಒಂದು ಬೇರೆ ಕಡೆ ಕಿಯಾಸ್ಕ್ ಇಡ್ತಾರಲ್ಲ ಆ ಥರದಲ್ಲಿ ಒಂದು ಬಾಕ್ಸ್ಗಳು ಇಟ್ಟರೆ, ಸಣ್ಣ ಬಾಕ್ಸ್ ಅದು ಅದನ್ನು ಪೂರ್ತಿ ಕ್ರಷ್ ಮಾಡಿ ಸ್ಮಾಲ್ ಪಾರ್ಟಿಕಲ್ ಮಾಡ್ಬಿಟ್ಟಿದ್ದು ನಾವು.
ಸೊ ಪ್ಲಾಸ್ಟಿಕ್ ವೇಸ್ಟು ನಾವು ಭೂಮಿನ ಸೇರೋದನ್ನು ತಪ್ಪಿಸುತ್ತೆ. ಆಮೇಲೆ ಅದನ್ನು ಸುಮ್ಮನೆ ಬೀಸಾಕೋದು ಒಂದು ಕಾಯಿನ್ ಸಿಕ್ಕುತ್ತೆ ಅನ್ನೋದಕ್ಕೋಸ್ಕರನಾರು ಕೆಲವರು ಈ ಬಿದ್ದಿರೋದನ್ನ ತಂದು ಹಾಕೋರು ಇರ್ತಾರೆ, ಕೆಲವರು ಜವಾಬ್ದಾರಿಯಿಂದ ಸಾರ್ವಜನಿಕರು ಅದ್ರ ಭಾಗಿಯಾಗ್ತಾರೆ ಅನ್ನೋಂಥ ಒಂದು ದೃಷ್ಟಿಕೋನದಿಂದ ಅದನ್ನು ನಾವು ಕೂಡ ಒಪ್ಪಿದ್ದೇವೆ. ಮತ್ತು ಈ ಕಾರ್ಯಕ್ರಮದಲ್ಲಿ ನಾವು ವಿಶೇಷವಾಗಿ ಕೈಗಾರಿಕೋದ್ಯಮಿಗಳು ಮತ್ತು ಪರಿಸರವಾದಿಗಳು, ವಿಶೇಷವಾಗಿ ಒಂದಷ್ಟು ನಮ್ಮ ವಿದ್ಯಾರ್ಥಿ ಮಿತ್ರರುಗಳು, ಸ್ಕೌಟ್ಸ್ ಅಂಡ್ ಗೈಡ್ನ ಆ ವಿದ್ಯಾರ್ಥಿಗಳನ್ನು ಕೂಡ ಇದರಲ್ಲಿ ನಾವು ವಿನಿಯೋಗಿಸ್ಕೊಳ್ಳೋಕ್ಕೆ ನಾವು ಆಹ್ವಾನವನ್ನು ನೀಡಿದ್ದೇವೆ. ನಮ್ಮ PGR ಸಿಂಧ್ಯಾರವರು ಹಿರಿಯ ಮುಖಂಡರು, ಅವರು ಈ ವಿಚಾರದಲ್ಲಿ ನಮಗೆ ಒಂದು ಪೂರ್ತಿ ಮಾರ್ಗದರ್ಶನ ಮತ್ತು ಸಹಕಾರವನ್ನು ನೀಡ್ತಾ ಇದ್ದಾರೆ. ಅವ್ರಿಗೆ ಈ ಸಂದರ್ಭದಲ್ಲಿ ನಾನು ಅಭಿನಂದನೆಯನ್ನು ಹೇಳಲಿಕ್ಕೆ ಬಯಸ್ತೇನೆ. ಒಂದು ಈವೆಂಟನ್ನು ಯಾವ ರೀತಿ ನಾವು ನಡೆಸಬೇಕು, ಜಾಥಾದಲ್ಲಿ ಏನೇನು ಇರಬೇಕು ಅನ್ನೋದನ್ನು ನಮ್ಮದೇ ಆದಂಥ ರೀತಿಯಲ್ಲಿ ಹೊಸ ರೂಪವನ್ನು ಕೊಡಲಿಕ್ಕೆ ಪ್ರಯತ್ನ ಮಾಡಿದ್ದೇವೆ. ಪೂರ್ಣ ಪ್ರಮಾಣದಲ್ಲಿ ಈ ಕಾರ್ಯಕ್ರಮದಲ್ಲಿ ಮತ್ತು ಎಲ್ಲೂ ಕೂಡ ಇನ್ನು ಮುಂದೆ ನಮ್ಮ ಮಂಡಳಿ ಒಂದು ಪ್ರಾಯೋಗಿಕವಾಗಿ ಪ್ಲಾಸ್ಟಿಕ್ ಮುಕ್ತವಾಗಿ ನಾವು ನಮ್ಮದೇ ಆದಂಥ ಒಂದು ಚಟುವಟಿಕೆಯಲ್ಲಿ ಅದನ್ನು ಅಳವಡಿಸ್ಕೋಬೇಕು ಅನ್ನೋದನ್ನು ನಾವು ತೀರ್ಮಾನ ಮಾಡಿದ್ದೇವೆ. ಹಾಗೆ ಸರ್ಕಾರಕ್ಕೆ ನಮ್ಮ ಮಂಡಳಿ ವತಿಯಿಂದ ಪ್ಲಾಸ್ಟಿಕ್ ಮುಕ್ತ ಮಾಡೋದಕ್ಕೆ ಹಲವಾರು ಸಲಹೆಗಳನ್ನು ನಾವು ನೀಡ್ತಾ ಇದ್ದೇವೆ. ಈ ಸಂದರ್ಭದಲ್ಲಿ ಒಂದು ಪ್ರಶಸ್ತಿಯನ್ನು, ಪರಿಸರ ಪ್ರಶಸ್ತಿಯನ್ನು ಸರ್ಕಾರ ಮೊದಲಿಂದನೂ ವಾಡಿಕೆಯಂತೆ ನೀಡ್ತಾ ಬಂದಿದೆ. ಈ ಬಾರಿಯೂ ಸರ್ಕಾರವೇ ಆಯ್ಕೆ ಮಾಡ್ತಕ್ಕಂಥ ಒಬ್ಬ ಪರಿಸರ ಸ್ನೇಹಿ ಅಥವಾ ಪರಿಸರಕ್ಕಾಗಿ ಹೋರಾಟ ಅಥವಾ ದುಡಿಮೆ ಮಾಡುವಂಥ ವ್ಯಕ್ತಿಯನ್ನು ಗೌರವಿಸ್ತಕ್ಕಂಥ ಅಥವಾ ಅವ್ರಿಗೆ ಪ್ರಶಸ್ತಿ ನೀಡ್ತಕ್ಕಂಥ ಕಾರ್ಯಕ್ರಮ ಇದೆ. ಈ ಬಾರಿ ಒಂದು ಹೊಸ ಘೋಷಣೆಯನ್ನು ಮಾಡಲಿಕ್ಕೆ ನಮಗೆ ಮುಖ್ಯಮಂತ್ರಿಗಳಿಂದ ಈ ಘೋಷಣೆಯನ್ನು ಮಾಡಿಸ್ಬೇಕು. ಪರಿಸರ ಸ್ನೇಹಿ ಚಲನಚಿತ್ರವನ್ನು ಯಾರು ಮಾಡ್ತಾರೆ ಅದರಲ್ಲಿ ಅತ್ಯುತ್ತಮ ಚಿತ್ರಕ್ಕೆ ಒಂದು 50 ಲಕ್ಷ ಒಂದು ವರ್ಷಕ್ಕೆ ನಾವು ಪ್ರಶಸ್ತಿಯನ್ನು ಕೊಡುವಂಥ ಒಂದು ತೀರ್ಮಾನವನ್ನು ಮಂಡಳಿ ವತಿಯಿಂದ, ಅಂದರೆ ಜನರಿಗೆ ಆಕರ್ಷಣೆ ಉಂಟು ಮಾಡಿ ಪರಿಸರ ಸ್ನೇಹಿಯಾಗಿ ಚಲನಚಿತ್ರವನ್ನು ನಿರ್ಮಾಣ ಮಾಡೋದಾದರೆ ಅದಕ್ಕೆ ಆಯ್ಕೆ ಸಮಿತಿಯನ್ನು ಸರ್ಕಾರದ ಸಹಭಾಗಿತ್ವದೊಂದಿಗೆ ಮಾಡಬೇಕು ಅನ್ನೋ ತೀರ್ಮಾನ. ಮತ್ತು ಅವತ್ತು ಬೆಳಿಗ್ಗೆ ಜಾಥಾ ಬೆಳಗಿನ 7 ಗಂಟೆಗೆ ನಾವು ಪ್ರಾರಂಭ ಮಾಡ್ತೀವಿ. ವಿಧಾನಸೌಧದ ಹೈಕೋರ್ಟ್ ಮುಂಭಾಗದಲ್ಲಿ ಪ್ರಾರಂಭ ಮಾಡಿ ರಾಜಭವನ ಸುತ್ತಿ ಬಸವೇಶ್ವರ ಒಂದು ವೃತ್ತದ ಹತ್ರ ಬಂದು ಪಶ್ಚಿಮ ದ್ವಾರದ ಹತ್ರ ಆ ಜಾಥಾ ಕೊನೆಗೊಳ್ಳಬೇಕು ಅನ್ನೋದು ನಮ್ಮ ತೀರ್ಮಾನ ಆಗಿದೆ. ಮತ್ತು ತಮ್ಮೆಲ್ಲರಿಗೂ ಒಂದು ಸಂತೋಷದ ಸಮಾಚಾರ, ನಾನು ಅಧ್ಯಕ್ಷನಾದಂಥ ಸಂದರ್ಭದಲ್ಲಿ ಒಂದು ಅವಕಾಶ ನನಗೆ ಸಿಕ್ಕಿರ್ತಕ್ಕಂಥದ್ದು. ಈ ವರ್ಷ 50 ವರ್ಷ ಪೂರ್ಣ ಆಗ್ತಾ ಇದೆ ನಮ್ಮ ಮಂಡಳಿ ಸ್ಥಾಪನೆ. ಆ 50 ವರ್ಷದ ಆಚರಣೆಯನ್ನು ಪರಿಸರದ ಬಗ್ಗೆ ಅರಿವು ಇಡೀ ರಾಜ್ಯಾದ್ಯಂತ ಮೂಡಿಸೋದಕ್ಕೆ ನಾನು ನಮ್ಮ ಎಲ್ಲ ಮಾಧ್ಯಮ ಸ್ನೇಹಿತರನ್ನ ಕೋರ್ಕೋತೀನಿ. ನಿಮಗೆ ಇದರಲ್ಲಿ ಭಾಗಿಯಾಗೋದಕ್ಕೆ ನಮ್ಮದೇ ಆದಂಥ ಒಂದು ಜವಾಬ್ದಾರಿನ ನಿಮಗೆ ಹಂಚಿಕೊಳ್ಳೋಕ್ಕೆ ನಾವು ತಯಾರಿದ್ದೀವಿ. ಎಲ್ಲ ಮಾಧ್ಯಮವು ಈ ವಿಚಾರದಲ್ಲಿ ತಮ್ಮ ಜವಾಬ್ದಾರಿಗಳನ್ನ ಮೆರಿಬೇಕು ಅನ್ನೋಂಥ ಬೇಡಿಕೆಯನ್ನು ನಾನು ನೀಡ್ತಿದ್ದೀನಿ. ದೃಶ್ಯ ಮಾಧ್ಯಮ ಇರಲಿ, ಮುದ್ರಣ ಮಾಧ್ಯಮ ಇರಲಿ, ಇದರಲ್ಲಿ ಪೂರಕವಾಗಿ ಇದು ಭವಿಷ್ಯತ್ತಿಗೆ ನಮ್ಮ ಕೊಡುಗೆ, ನಮ್ಮೆಲ್ಲರ, ನಿಮ್ಮದು ನಮ್ಮದು ಎಲ್ಲರದು ಈಗ ಜವಾಬ್ದಾರಿ ಅನ್ನೋದನ್ನು ನಾನು ಹೇಳಲಿಕ್ಕೆ ಬಯಸ್ತೇನೆ. ಹಾಗೆಯೇ ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡ್ತಕ್ಕಂಥ ನಮ್ಮ ಜನಪ್ರಿಯ ಮುಖ್ಯಮಂತ್ರಿಗಳಿಂದ ಈ ಬಾರಿ ನಮ್ಮ 50ನೇ ವರ್ಷದ ಕಾರ್ಯಕ್ರಮದಲ್ಲಿ ಏನಾದರೂ ಒಂದು ಘೋಷಣೆ ಮಾಡಬೇಕು ಅನ್ನೋಂಥ ಪ್ರಯತ್ನದಲ್ಲಿ ನಾವು ಅದನ್ನು ನಮ್ಮ ಸಚಿವರು, ನಾನು ಮುಖ್ಯಮಂತ್ರಿಗಳ ಜೊತೆ, ಉಪಮುಖ್ಯಮಂತ್ರಿಗಳ ಜೊತೆ ಚರ್ಚೆ ಮಾಡಿ ಆ ವೇದಿಕೆಯಲ್ಲಿ ಒಂದು ಘೋಷಣೆಯನ್ನು ಮಾಡಿಸ್ಬೇಕು ಅಂತ ಅರ್ಥಪೂರ್ಣವಾದಂಥ ಒಂದು ಕಾರ್ಯಕ್ರಮದಲ್ಲಿ ಅದನ್ನು ಅಳವಡಿಸ್ಬೇಕು ಅನ್ನೋದನ್ನು ಬಯಸ್ತಾ ಇದ್ದೀನಿ. ಈ ಕಾರ್ಯಕ್ರಮವೇ ಎಂಡಿಂಗ್ ಪ್ಲಾಸ್ಟಿಕ್ ಪೊಲ್ಯೂಷನ್ ಅನ್ನೋಂಥ ಒಂದು ಪ್ಲಾಸ್ಟಿಕ್ ಮಾಲಿನ್ಯ ಕೊನೆಗೊಳಿಸೋದು ಅನ್ನೋಂಥ ಘೋಷವಾಕ್ಯದೊಂದಿಗೆ ಇವತ್ತು ಇವನೇ ಒಂದು ಘೋಷಣೆ ಏನಿದೆ ಅದನ್ನು ನಾವು ಅಳವಡಿಸ್ಕೊಂಡು ಅದರಂತೆ ಕ್ರಮ ವಹಿಸ್ತೇವೆ. ಈ ಕಾರ್ಯಕ್ರಮಕ್ಕೆ ನಮ್ಮ ಎಲ್ಲ ಮಾಧ್ಯಮದ ಸ್ನೇಹಿತರು ಹೆಚ್ಚಿನ ರೀತಿಯಲ್ಲಿ ನಿಮ್ಮ ಬರವಣಿಗೆಗಳು ಪರಿಸರಕ್ಕೆ ಪೂರಕವಾಗಿ ಮತ್ತು ಮಂಡಳಿಯ ಒಂದು ಜವಾಬ್ದಾರಿಗಳನ್ನು ಹೆಚ್ಚಿಸೋದಕ್ಕೆ ಹೊಸ ಹೆಜ್ಜೆ ಇಡುವಂಥ ಪ್ರಯತ್ನದಲ್ಲಿ ನಾವಿದ್ದಾಗ ಅದಕ್ಕೆ ನಿಮ್ಮ ಸಲಹೆ ಸೂಚನೆಗಳಿರಲಿ. ಈ ಕಾರ್ಯಕ್ರಮದ ಯಶಸ್ಸಿಗೆ ನಿಮ್ಮೆಲ್ಲರ ಸಹಕಾರವನ್ನು ಕೊಡ್ತೇವೆ.